ಪಾಕಿಸ್ತಾನಕ್ಕೆ ಹನಿ ನೀರು ಕೊಡಲ್ಲ, ಮೋದಿ ಸರ್ಕಾರದ ಮಾಸ್ಟರ್ ಪ್ಲಾನ್ ರೆಡಿ. ಸಿಂಧೂ ನದಿ ನೀರು ಇನ್ನು ಭಾರತದ ಪಾಲು. ನಮಸ್ಕಾರ ವೀಕ್ಷಕರೇ. ನೀರಂತಂದ್ರೆ ಜೀವ. ಅದೇ ನೀರು ಎರಡು ದೇಶಗಳ ನಡುವಿನ ಜಗಳಕ್ಕೆ ಕಾರಣವಾದರೆ, ಇವತ್ತು ನಾವು ಮಾತನಾಡೋದಕ್ಕೆ ಹೊರಟಿರೋದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಅತಿದೊಡ್ಡ ವಿಷಯದ ಬಗ್ಗೆ. ಅದುವೇ ಸಿಂಧೂ ನದಿ ನೀರು ಒಪ್ಪಂದ. ದಶಕಗಳಿಂದ ಪಾಕಿಸ್ತಾನ ಭಾರತದ ನೀರನ್ನ ಕುಡಿದು ಭಾರತದ ವಿರುದ್ಧವೇ ಸಂಚು ಮಾಡ್ತಾ ಇತ್ತು. ಆದ್ರೀಗ ಕಾಲ ಬದಲಾಗಿದೆ. ಭಾರತ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರಕ್ಕೆ ಬಂದಿದೆ. ಪಾಕಿಸ್ತಾನಕ್ಕೆ ಇನ್ನು ಮುಂದೆ ಸಿಂಧೂ ನೀರು ಬಿಡಲ್ಲ, ಆ ನೀರನ್ನ ತಡೆದು ನಮ್ಮ ರೈತರಿಗೆ, ನಮ್ಮ ರಾಜ್ಯಗಳಿಗೆ ಕೊಡ್ತೇವೆ ಅಂತ ಕೇಂದ್ರ ಜಲಶಕ್ತಿ ಸಚಿವ CR Paatil ಘೋಷಣೆ ಮಾಡಿದ್ದಾರೆ. ಇದು ಸುಮ್ಮನೆ ಹೇಳಿದ ಮಾತಲ್ಲ. ಅದಕ್ಕಾಗಿ ಬರೋಬ್ಬರಿ 1 ಲಕ್ಷ ಕೋಟಿ ರೂಪಾಯಿಯ ಮೆಗಾ ಪ್ಲಾನ್ ರೆಡಿಯಾಗಿದೆ. ಅಷ್ಟಕ್ಕೆ ಏನಿದು ಯೋಜನೆ? ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನ ತಡೆಯೋದಕ್ಕೆ ಭಾರತ ಹಾಕಿರೋ ಸ್ಕೆಚ್ ಏನು? ಇದರಿಂದ ರಾಜಸ್ಥಾನದ ಮರುಭೂಮಿ ಹೇಗೆ ನಂದನವನ ಆಗತ್ತೆ ಗೊತ್ತಾ? ಹರಿಯಾಣ ಮತ್ತು ದೆಹಲಿಯ ನೀರಿನ ಬಾಯಾರಿಕೆ ಹೇಗೆ ನೀಗತ್ತೆ? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ಮತ್ತು ಎಕ್ಸ್ಕ್ಲೂಸಿವ್ ಸಂಚಿಕೆಯಲ್ಲಿ ಭಾರತದ ಜಲ ರಾಜಕೀಯ ಮತ್ತು ಪಾಕಿಸ್ತಾನಕ್ಕೆ ಸಿಕ್ಕಿರೋ ಆ ದೊಡ್ಡ ಆಘಾತದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ನೀರಿನ ವಿಷಯವಲ್ಲ, ಇದು ಭಾರತದ ಸ್ವಾಭಿಮಾನದ ಪ್ರಶ್ನೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ದೇಶವನ್ನ ಕಾಯ್ತಾ ಇರುವ ನಮ್ಮ ಯೋಧರಿಗೆ ಸಲಾಂ, ಜೈ ಹಿಂದ್, ಜೈ ಆರ್ಮಿ ಅಂತ ಕಮೆಂಟ್ ಮಾಡಿ. ಜೊತೆಗೆ ಪಾಕಿಸ್ತಾನಕ್ಕೆ ನೀರನ್ನ ಬಂದ್ ಮಾಡಿದ್ದಾರೆ ಮೋದಿಯವರ ಈ ಪ್ಲಾನ್ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ವೀಕ್ಷಕರೇ, ಮೊದಲಿಗೆ ನಾವು ಇತಿಹಾಸವನ್ನ ಅರ್ಥ ಮಾಡಿಕೊಳ್ಬೇಕು. 1960ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧೂ ನದಿ ನೀರು ಒಪ್ಪಂದ ಆಗಿತ್ತು. ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯಲ್ಲಿ ನಡೆದ ಈ ಒಪ್ಪಂದದ ಪ್ರಕಾರ ಸಿಂಧೂ ನದಿ ವ್ಯವಸ್ಥೆಯ 6 ನದಿಗಳನ್ನು 2 ಭಾಗಗಳಾಗಿ ವಿಂಗಡಿಸಲಾಯಿತು. ಪಶ್ಚಿಮದ ನದಿಗಳು ಅಂದರೆ ಸಿಂಧೂ, ಝೇಲಂ ಮತ್ತು ಚೆನಾಬ್, ಈ ನದಿಗಳ 80% ನೀರು ಪಾಕಿಸ್ತಾನಕ್ಕೆ ಸೇರಿದ್ದು. ಪೂರ್ವದ ನದಿಗಳು ರಾವಿ, ಬಿಯಾಸ್ ಮತ್ತು ಸಟ್ಲಜ್, ಈ ನದಿಗಳ ಸಂಪೂರ್ಣ ನೀರು ಭಾರತಕ್ಕೆ ಸೇರಿದ್ದು ಅಂತ. ಆದರೆ ಸಮಸ್ಯೆ ಏನಿತ್ತು ಗೊತ್ತಾ? ನಮ್ಮ ಪಾಲಿನ ಎಷ್ಟೋ ನೀರು ಸರಿಯಾದ ಅಣೆಕಟ್ಟುಗಳು ಇಲ್ಲದೆ, ಕಾಲುವೆಗಳು ಇಲ್ಲದೆ ಪಾಕಿಸ್ತಾನಕ್ಕೆ ಹರಿದು ಹೋಗ್ತಾಗಿತ್ತು. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳುವ ಬದಲು ನಾವು ಸುಮ್ಮನೆ ನೀರು ಬಿಡ್ತಾಗಿದ್ವಿ. ಆದರೆ ಈಗಿನ ಕೇಂದ್ರ ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದೆ. ನಮ್ಮ ಪಾಲಿನ ನೀರನ್ನ ನಾವು ಬಳಸ್ಕೊಳ್ಳಲೇಬೇಕು ಅಂತ ಪಣತೊಟ್ಟಂತೆ ಕಾಣಿಸ್ತಾ ಇದೆ. ಕೇಂದ್ರ ಜಲಶಕ್ತಿ ಸಚಿವ CR Paatil ನೀಡಿರುವಂತಹ ಮಾಹಿತಿಯ ಪ್ರಕಾರ ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನ ತಡೆದು ಅದನ್ನ ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನ, ದೆಹಲಿಗೆ ತಿರುಗಿಸೋದಕ್ಕೆ ವಿವರವಾದ ಯೋಜನಾ ವರದಿಯನ್ನ ಸಿದ್ಧಪಡಿಸಿದ್ದಾರೆ. ಇದನ್ನು ಮಾಡೋದು ಹೇಗೆ? ಹೊಸ ಅಣೆಕಟ್ಟುಗಳ ನಿರ್ಮಾಣ. ರಾವಿ ನದಿಯ ಮೇಲೆ ಶಹಾಪುರ್ ಕಂಡಿ ಅಣೆಕಟ್ಟು ನಿರ್ಮಾಣ ಈಗಾಗಲೇ ಪೂರ್ಣಗೊಂಡಿದೆ. ಇದರಿಂದ ಪಾಕಿಸ್ತಾನಕ್ಕೆ ಹೋಗ್ತಾಗಿದ್ದ ನೀರು ಈಗ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಪಂಜಾಬ್ಗೆ ಸಿಗತ್ತೆ. ಉಜರ್ ವಿವಿಧೋದ್ದೇಶ ಯೋಜನೆ. ಜಮ್ಮುವಿನ ಕಥುವಾ ಜಿಲ್ಲೆಯಲ್ಲಿ ಉಜರ್ ನದಿಗೆ, ಅಂದ್ರೆ ಇದು ರಾವಿ ನದಿಯ ಉಪನದಿಯಾಗಿದೆ, ಇಲ್ಲೂ ಕೂಡ ಅಣೆಕಟ್ಟನ್ನ ಕಟ್ಟಿ ನೀರನ್ನ ತಡೆಯಲಾಗತ್ತೆ. ರಾವಿ ಬಿಯಾಸ್ ಲಿಂಕ್, ಎರಡನೇ ರಾವಿ ಬಿಯಾಸ್ ಲಿಂಕ್ ಕೆನಾಲೆ ಮೂಲಕ ಹೆಚ್ಚುವರಿ ನೀರನ್ನ ನಮ್ಮ ರಾಜ್ಯಗಳಿಗೆ ಹರಿಸಲಾಗತ್ತೆ. ಈ ಯೋಜನೆಗಳು ಪೂರ್ಣಗೊಂಡ್ರೆ ಪಾಕಿಸ್ತಾನಕ್ಕೆ ಹನಿ ನೀರು ಕೂಡ ವ್ಯರ್ಥವಾಗಿ ಹೋಗುವುದಿಲ್ಲ. ಆ ನೀರು ನಮ್ಮ ರೈತರ ಹೊಲಗಳಿಗೆ ಹರಿಯುತ್ತೆ. ಇನ್ನೊಂದು ಪ್ರಮುಖ ವಿಚಾರ ಏನಂದ್ರೆ ಯಮುನಾ ನದಿಯ ನೀರು. ಇಷ್ಟು ದಿನ ಯಮುನಾ ನದಿಯ ನೀರಿನ ಹಂಚಿಕೆ ಬಗ್ಗೆ ರಾಜ್ಯಗಳ ನಡುವೆ ಜಗಳ ಇತ್ತು. ಆದರೆ ಈಗ ಹರಿಯಾಣ ಮತ್ತು ರಾಜಸ್ಥಾನ ಸರ್ಕಾರಗಳು ಒಂದು ಒಮ್ಮತಕ್ಕೆ ಬಂದಿವೆ. ಕೇಂದ್ರ ಸಚಿವರು ಹೇಳುವಂತೆ ಯಮುನಾ ನದಿಯ ನೀರನ್ನ ಪೈಪ್ಲೈನ್ ಅಂದ್ರೆ ಜಲವಾಹಿನಿಯ ಮೂಲಕ ರಾಜಸ್ಥಾನಕ್ಕೆ ತರಲಾಗತ್ತೆ. ಯೋಚನೆ ಮಾಡಿ, ರಾಜಸ್ಥಾನ ಅಂತಂದ್ರೆ ಬರಡು ಭೂಮಿ, ಮರುಭೂಮಿ, ಇಲ್ಲಿ ಕುಡಿಯೋಕೆ ನೀರಿಲ್ಲ. ಇಂಥ ರಾಜ್ಯಕ್ಕೆ ಯಮುನಾ ನದಿಯ ನೀರು ಹರಿದು ಬಂದ್ರೆ ಏನಾಗಬಹುದು? ಈ ಯೋಜನೆಗಾಗಿ ಅಂದಾಜು 77,000 ಕೋಟಿ ರೂಪಾಯಿಯಿಂದ 1 ಲಕ್ಷ ಕೋಟಿರವರೆಗೂ ಖರ್ಚು ಮಾಡಲಾಗಿದೆ. ಇದು ಸಣ್ಣ ಮೊತ್ತವಲ್ಲ, ಆದರೆ ಇದರ ಲಾಭ ಕೂಡ ಅಷ್ಟೇ ದೊಡ್ಡದಾಗಿದೆ. ಮೂರು ಪ್ರಮುಖ ಅಣೆಕಟ್ಟುಗಳಿಂದ ನೀರನ್ನ ಸಂಗ್ರಹಿಸಿ ಅದನ್ನ ಪೈಪ್ಗಳ ಮೂಲಕ ರಾಜಸ್ಥಾನದ ಒಣಭೂಮಿಗೆ ತಲುಪಿಸಲಾಗತ್ತೆ. ಸಚಿವರು ಹೇಳುವಂತೆ ಪ್ರಸ್ತುತ ರಾಜಸ್ಥಾನದ ಬಳಿ ಕಡಿಮೆ ನೀರಿದೆ. ಆದರೆ ಮುಂದಿನ ದಿನಗಳಲ್ಲಿ ರಾಜಸ್ಥಾನದ ಬಳಿ ಗರಿಷ್ಠ ನೀರು ಇರಲಿದೆ. ಇದು ಶೇಖಾವತಿ ಭಾಗದ ಜನರ ದಾಹವನ್ನ ನೀಗಿಸಲಿದೆ. ಹಾಗಾದ್ರೆ ಯಾರಿಗ್ ಲಾಭ, ಯಾರಿಗ್ ನಷ್ಟ? ಈ ಯೋಜನೆಯಿಂದ ಪ್ರಮುಖವಾಗಿ ಯಾವ ರಾಜ್ಯಗಳಿಗೆ ಲಾಭ ಆಗತ್ತೆ ಅಂತಂದ್ರೆ ಹರಿಯಾಣ, ಪಂಜಾಬ್, ರಾಜಸ್ಥಾನ, ದೆಹಲಿ. ಮೊದಲಿಗೆ ಹರಿಯಾಣ ಕೃಷಿಗೆ ಮತ್ತು ಕೈಗಾರಿಕೆಗಳಿಗೆ ಹೆಚ್ಚಿನ ನೀರು ಸಿಗಲಿದೆ. ಪಂಜಾಬ್ನ ರಾಜ್ಯಕ್ಕೆ ನೀರಿನ ಸಮಸ್ಯೆಯಿಂದ ಬಳಲ್ತಾ ಇರುವ ಪಂಜಾಬ್ ರೈತರಿಗೆ ಇದು ವರದಾನವಾಗಲಿದೆ. ಇನ್ನು ಕುಡಿಯುವ ನೀರು ಮತ್ತು ನೀರಾವರಿಗೆ ಶಾಶ್ವತ ಪರಿಹಾರ ರಾಜಸ್ಥಾನ ರಾಜ್ಯಕ್ಕೆ ಸಿಗಲಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರ ರಾಜಧಾನಿಯ ಯಮುನಾ ನದಿ ಕಲುಷಿತವಾಗಿದೆ. ಈ ಬೇರೆ ಕಡೆ ನೀರಿನಿಂದಾಗಿ ರಾಷ್ಟ್ರ ರಾಜಧಾನಿಯಲ್ಲಿ ಉಂಟಾಗುವ ನೀರಿನ ಅಭಾವವನ್ನು ನೀಗಿಸಲು ಇದು ಸಹಕಾರಿಯಾಗಲಿದೆ. ಇನ್ನೂ ನಷ್ಟ ಯಾರಿಗೆ? ಖಂಡಿತವಾಗಿಯೂ ಪಾಕಿಸ್ತಾನಕ್ಕೆ ನಷ್ಟ ಆಗೇ ಆಗತ್ತೆ. ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿರುವ ಪಾಕಿಸ್ತಾನಕ್ಕೆ ಭಾರತ ನೀರು ತಡೆದ್ರೆ ಕೃಷಿ ನಾಶವಾಗತ್ತೆ, ಅವರ ಜಲವಿದ್ಯುತ್ ಯೋಜನೆಗಳಿಗೆ ತೊಂದರೆಯಾಗತ್ತೆ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಅಂತ ಮೋದಿ ಈ ಹಿಂದೆಯೇ ಹೇಳಿದ್ರು. ಈಗ ಅದು ಕಾರ್ಯರೂಪಕ್ಕೆ ಬರತ್ತೆ. ವೀಕ್ಷಕರೇ, 1 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಪೈಪ್ಲೈನ್ ಹಾಕೋದು ಸುಲಭದ ಮಾತಲ್ಲ.
ದೊಡ್ಡ ದೊಡ್ಡ ಪೈಪ್ಗಳನ್ನು ಭೂಮಿಯ ಅಡಿಯಲ್ಲಿ ಅಳವಡಿಸಬೇಕು. ನೀರು ಪಂಪ್ ಮಾಡೋದಕ್ಕೆ ಬೃಹದಾಕಾರದ ಮೋಟಾರ್ಗಳು ಬೇಕು. ಪರಿಸರ ಅನುಮತಿಗಳನ್ನು ಪಡಿಬೇಕು. ಆದರೆ ಕೇಂದ್ರ ಸರ್ಕಾರ ಈ ಕೆಲಸವನ್ನ ವೇಗವಾಗಿ ಮಾಡುವುದಾಗಿ ಹೇಳಿದೆ. ಹಿಂದಿನ ಸರ್ಕಾರಗಳು ಕೇವಲ ಮಾತುಗಳಲ್ಲಿ ಕಾಲ ಕಳೆದಿದ್ವು. ಆದರೆ ಈಗ DPR ರೆಡಿಯಾಗಿದೆ, ಟೆಂಡರ್ ಕರೆಯೋದೊಂದೇ ಬಾಕಿ ಇದೆ. ತಂತ್ರಜ್ಞಾನದ ಬಳಕೆಯೂ ಇಲ್ಲಿ ಮುಖ್ಯವಾಗಿರತ್ತೆ. ನೀರನ್ನ ಆವಿಯಾಗದಂತೆ ತಡೆಯೋದಕ್ಕೆ ಮುಚ್ಚಿದ ಪೈಪ್ಲೈನ್ ವ್ಯವಸ್ಥೆಯನ್ನ ಬಳಸಲಾಗುತ್ತಿದೆ. ಇದು ನೀರಿನ ಅಪವ್ಯಯವನ್ನ ತಡೆಯುತ್ತೆ. ಇನ್ನು ಈ ನಿರ್ಧಾರ ಕೇವಲ ನೀರಿನ ವಿಷಯವಲ್ಲ, ಇದೊಂದು ರಾಜಕೀಯ ಅಸ್ತ್ರವೂ ಕೂಡ ಹೌದು. ಚುನಾವಣೆಗಳು ಹತ್ತಿರ ಬರ್ತಾ ಇರುವಾಗ ರಾಜಸ್ಥಾನ ಮತ್ತು ಹರಿಯಾಣದ ಜನರಿಗೆ ನೀಡಿದ ಭರವಸೆಯನ್ನ ಈಡೇರಿಸಿದಂತಾಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನ ಒಪ್ಪಂದದ ಹಕ್ಕನ್ನ ಚಲಾಯಿಸತ್ತೆ. ಸಿಂಧು ನದಿ ಒಪ್ಪಂದದ ಪ್ರಕಾರ ಭಾರತಕ್ಕೆ ಸೇರಿದ ಪೂರ್ವದ ನದಿಗಳ ನೀರನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳುವ ಹಕ್ಕು ಭಾರತಕ್ಕೆ ಇದೆ. ಇಷ್ಟು ದಿನ ನಾವು ಬಳಸ್ಕೊಳ್ಳದೆ ಪಾಕಿಸ್ತಾನಕ್ಕೆ ಬಿಡ್ತಾಗಿದ್ವಿ. ಈಗ ನಾವು ನಮ್ಮ ಹಕ್ಕನ್ನ ಕೇಳ್ತಾಗಿದ್ದೇವೆ. ಇದಕ್ಕೆ ಪಾಕಿಸ್ತಾನ ವಿರೋಧ ವ್ಯಕ್ತಪಡಿಸಿದ್ರೂ ಕಾನೂನಾತ್ಮಕವಾಗಿ ಭಾರತಕ್ಕೆ ಗೆಲುವಾಗೋದು ಪಕ್ಕ. ಇನ್ನು ವೀಕ್ಷಕರೇ, ಭಾರತ ಬದಲಾಗಿದೆ. ನಮ್ಮ ದೇಶದ ಹಿತಾಸಕ್ತಿಯೇ ನಮಗೆ ಮೊದಲು. ನಮ್ಮ ರೈತರು ನೀರಿಲ್ಲದೆ ಕಷ್ಟಪಡುವಾಗ ಶತ್ರು ದೇಶಕ್ಕೆ ನೀರು ದಾನ ಮಾಡುವ ಅಗತ್ಯ ಇಲ್ಲ. ಕೇಂದ್ರ ಜಲಶಕ್ತಿ ಸಚಿವ CR Patil ಅವರ ಈ ಘೋಷಣೆ ಹೊಸ ಭರವಸೆಯನ್ನ ಮೂಡಿಸಿದೆ. ಹರಿಯಾಣ ರಾಜಸ್ಥಾನದ ಒಣಭೂಮಿಯಲ್ಲಿ ಹಸಿರು ನಗುವ ದಿನ. ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನ ತಡೆದು ಭಾರತದ ಅಭಿವೃದ್ಧಿಗೆ ಬಳಸಿಕೊಳ್ಳುವ ಈ ಮಾಸ್ಟರ್ ಪ್ಲಾನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಸರಿಯಾದ ನಿರ್ಧಾರನ? ರಾಜಸ್ಥಾನಕ್ಕೆ ಯಮುನಾ ನೀರು ತರುವಂತಹ ಯೋಜನೆ ಎಷ್ಟು ಬೇಗ ಮುಗಿಬಹುದು? ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಈ ಪಾಕಿಸ್ತಾನದ ಬೆನ್ನುಮೂಳೆ ಮುರಿಬೇಕು, ಮೂರ್ಖ ಪಾಕಿಸ್ತಾನಕ್ಕೆ ಪ್ರಧಾನಿ ಮೋದಿಯವರು ಇನ್ಯಾವ ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸುವುದನ್ನು ಮಾತ್ರ ಮರಿಬೇಡಿ. ಜೊತೆಗೆ ನಮ್ಮ ಗಡಿಯನ್ನ ಕಾಯ್ತಾ ಇರುವ ಯೋಧರಿಗೆ ನಮದೊಂದು ಸಲಾಂ, ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.